ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಶಿರಸಿಯ ಯೋಗ ಮಂದಿರದಲ್ಲಿ ನಡೆದಂತಹ ಡೇರೆ ಮೇಳವನ್ನು ನೋಡ್ಬೋದು. ಈ ಡೇರೆ ಮೇಳವನ್ನು ವೇದಾ ಹೆಗಡೆ, ಅಂಜನಾ ಹೆಗಡೆ ಇವರಿಬ್ಬರು 15 ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದರು. ಈ ವರ್ಷ ವನಸ್ತ್ರೀ ಸಂಸ್ಥೆಯವರು ಕೂಡ ಇವರ ಜೊತೆಗೆ ಕೈ ಜೋಡಿಸಿದ್ರು. ಈ ಡೇರೆ ಮೇಳದಲ್ಲಿ ಏನೇನಿತ್ತು ಅನ್ನೋದನ್ನು ನೋಡೋಣ. ಹಾಗೆಯೇ ಈ ಡೇರೆ ಮೇಳದಲ್ಲಿ ವನಿತಾ ಹೆಗಡೆ ಕಲ್ಗಾರು ಇವರು ತುಂಬಾ ಡೇರೆ ಗಿಡಗಳನ್ನು ಬೆಳೀತಾರೆ. ಇವರಿಗೆ ಸನ್ಮಾನವನ್ನು ಕೂಡ ಮಾಡಿದರು. ಇವರ ಡೇರೆವನವನ್ನು ನೀವು ನನ್ನ ಚಾನಲ್ನಲ್ಲಿ ಪ್ರತಿ ವರ್ಷವೂ ನೋಡ್ತಾನೆ ಇದ್ದೀರಾ. ಹಾಗೆಯೇ ಇವರು ಈ ಡೇರೆ ಮೇಳವನ್ನು ಮಾಡುವಂತಹ ಉದ್ದೇಶವೇನೆಂದರೆ, ಹಳ್ಳಿಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ, ಹೆಂಗಸರಿಗೆಲ್ಲ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದು. ಯಾಕೆಂದರೆ ಪಟ್ಟಣದಲ್ಲಿರುವಂಥವರಿಗೆ ಹಲವಾರು ಅವಕಾಶಗಳಿರುತ್ತೆ, ಹಳ್ಳಿನಲ್ಲಿ ಈ ಥರ ಅವಕಾಶಗಳು ಸಿಗೋದೇ ಕಡಿಮೆ. ಅದಕ್ಕೋಸ್ಕರ ಅದರಲ್ಲೂ ಮಳೆಗಾಲದಲ್ಲಿ ಕೆಲಸ ಕಡಿಮೆ ಇರುತ್ತಲ್ವ, ಆವಾಗ ಈ ಥರ ಈ ಡೇರೆ ಗಿಡ ಅಥವಾ ಬೇರೆ ಯಾವುದೇ ಹೂವಿನ ಗಿಡಗಳನ್ನು, ತರಕಾರಿ ಗಿಡಗಳನ್ನು ಬೆಳೆದು ಅದನ್ನು ಕೂಡ ಅವರು ಮಾರಾಟವನ್ನು ಕೂಡ ಮಾಡ್ಬೋದಲ್ವ ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತುಂಬ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಬನ್ನಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏನೇನಿತ್ತು ಅನ್ನೋದನ್ನು ಕೂಡ ನೋಡೋಣ. ಹಾಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಮೇಳದಲ್ಲಿ ವಿಶೇಷವಾಗಿ ನಾವು ಡೇರೆ ಗಿಡ, ಅಲಂಕಾರಿಕ ಗಿಡ ಕೂಡ ಮಹಿಳೆಯರು ತಂದಿದ್ದಾರೆ ಹಳ್ಳಿಯಿಂದ. ನಮ್ಮ ಶ್ರೀಮಠದ ಯೋಗ ಮಂದಿರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮನ್ನೆಲ್ಲರನ್ನೂ ಒಂದ್ಸರಿ ಎಲ್ಲರೂ ಶಾಂತವಾಗಿ ಕೂತ್ಕೊಳ್ಳಿ ಅಂದ್ರೆ ಶುರು ಮಾಡ್ತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಡೇರೆ ಮೇಳವನ್ನು ಮಾಡ್ತಾ ಇದ್ದೀವಿ. ಒಂದು ಹಾಡಿದೆಯಲ್ಲ, ಮಳೆಗಾಲ ಬಂತೆಂದರೆ ಡೇರೆ ಮೇಳ ಬರುವುದು, ಇದೇ ಥರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಹಳ್ಳಿ ಹೆಂಗಸರಿಗೆ ಹೂವಂದ್ರೆ ಪ್ರೀತಿ, ಜೊತೆಗೆ ಹೂದೋಟ ಮಾಡೋದಂದ್ರೆ ಅತ್ಯಂತ ಪ್ರೀತಿ. ಇವತ್ತಿನ ಈ ಸಭೆಗೆ ಅಧ್ಯಕ್ಷರಾಗಿ ಶ್ರೀ ಯೋಗ ಮಂದಿರದ ಅಧ್ಯಕ್ಷರಾದ ಶ್ರೀ ಎಸ್.ಎನ್. ಭಟ್ ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಎಸ್.ಎನ್. ಭಟ್ ಅವರು ಯೋಗ ವೇದಿಕೆಗೆ ಬರಬೇಕಾಗಿ ಎಸ್.ಎನ್. ಭಟ್ ಅವರನ್ನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಉದ್ಘಾಟಕರಾಗಿ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿನ ಉಪನಿರ್ದೇಶಕರಾದ ಸತೀಶ್ ಅವರನ್ನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಅವರು ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ.
ಇನ್ನು ಅತಿಥಿಗಳಾದ ಶ್ರೀ ವಿಶ್ವೇಶ್ವರ ಭಟ್ಟರವರು ಕದಂಬ, ಹಾಗೆ ಆರ್.ಟಿ. ಪಾಟೀಲ್ ಪ್ರಾಧ್ಯಾಪಕರು ತೋಟಗಾರಿಕಾ ಕಾಲೇಜು ಶ್ರೀಮತಿ ರೂಪಾ ಪಾಟೀಲ್ ಅವರು ಕೂಡ ವೇದಿಕೆ ಕರೀತಾ ಇದ್ದೀನಿ. ಹಾಗೆ CS Hegde ಯೋಗ ಮಂದಿರದ ಕಾರ್ಯದರ್ಶಿ ಇವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ಜೊತೆಯಲ್ಲಿ ಶೈಲಜಾ ಬಾರ್ನಿ ಮನೆ ಕೂಡ ವೇದಿಕೆಗೆ ಬರಬೇಕು ಕೇಳ್ತಾ ಇದ್ದೀನಿ. ಬರ್ರಿ. ಅತಿಥಿಗಳಿಗೆ ಈಗ ನಮ್ಮ ಡೇರೆ ಮೇಳ ಸಂಘಟನೆ ಅಂದರೆ ಮೊದಲು ಆರಂಭದಲ್ಲಿ ನಾನು ಮನೆಯಲ್ಲಿ ಜಾಸ್ತಿ ಡೇರೆ ಗಿಡವನ್ನು ಮಾಡ್ತಾ ಇದ್ದೆ. ನನ್ನ ಜೊತೆಗೆ ಅಂಜನಕ್ಕ, ನಾವಿಬ್ರು ಯಾಕೆ ಈ ಹವ್ಯಾಸವನ್ನು ನಮ್ಮ ಹಳ್ಳಿಯ ಹೆಂಗಸರಿಗೆ ಹಚ್ಚಬಾರ್ದು, ಇವತ್ತಿನ ದಿವಸದಲ್ಲಿ ಹಳ್ಳಿಗ ಗಂಡು ಮಕ್ಕಳಿಗೆ ಹೆಣ್ಣು ಕೊಡೋರೇ ಒದ್ದಿಲ್ಲ, ಇದೊಂದು ಅದೊಂದು ಖುಷಿನೇ ಬೇರೆ. ಆ ಹೂವಿನ ಗಿಡ ಜೊತೆಯಾಗಿ ಅದ್ರ ಕೆಲಸ ಮಾಡೋದು, ಅದು ಹೂವು ಅರಳ್ಕೊಳ್ಳೆ ನೋಡೋ ಆ ಖುಷಿನೇ ಬೇರೆ. ಈ ವ್ಯವಸ್ಥೆಯಲ್ಲಿ ನಾವು ಇದನ್ನು ಒಂದು ಸುಮ್ಮನೆ ಶುರು ಮಾಡಿದ್ವಿ. ಆದರೆ ಇದೊಂದು ವ್ಯಾಪಕವಾಗಿ ಇಷ್ಟೊಂದು ಹಬ್ಬ ಅಂದರೆ ಹರಡ್ಕೊಳ್ತಾ ಇದೆ ಅಂತ ನಮಗೂ ಕೂಡ ಕಲ್ಪನೆ ಇಲ್ಲ. ನಮ್ಮನ್ನು ನೋಡಿ ಕುಮಟಾದಲ್ಲಿ, ಯಲ್ಲಾಪುರದಲ್ಲಿ ಕೂಡ ಮಹಿಳೆಯರು ಇದನ್ನು ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಇದು ಜಾಸ್ತಿಯಾಗಿ ಬೆಳೀತಾ ಇದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಬಂದಂತಹ ಶ್ರೀ ಎಸ್.ಎನ್. ಭಟ್ ಅವರನ್ನು ನಮ್ಮ ಡೇರೆ ಮೇಳೆಯ ಸಂಘಟನೆಯ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಶ್ರೀ PR Satish ಅವರು ತೋಟಗಾರಿಕಾ ಇಲಾಖೆ ಕೂಡ ನಮ್ಮ ಸಂಘಟನೆ ಪರವಾಗಿ ಸ್ವಾಗತವನ್ನು ಕೊಡುತ್ತೇನೆ. ಹಾಗೆ ಮುಖ್ಯ ಅತಿಥಿಗಳಾದಂತಹ ಶ್ರೀ ವಿಶ್ವೇಶ್ವರ ಭಟ್ ಕದಂಬ ಮಾರ್ಕೆಟಿಂಗ್ ಅವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ RP Patil, ನಮ್ಮ ಸಿರ್ಸಿಯಲ್ಲೇ ಕೂಡ ತೋಟಗಾರಿಕಾ ಕಾಲೇಜ್ ಇದೆ. ಅದರಲ್ಲಿ ಒಂದು ವಿಶೇಷವಾಗಿ ಹೂವಿನ ಕೃಷಿ ಫ್ಲೋರಿಕಲ್ಚರ್ನ ಪ್ರಾಧ್ಯಾಪಕರವರು, ಅವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ರೂಪಾ ಪಾಟೀಲ್, ರೂಪಾ ಮೇಡಮ್ ಬಹುಶಃ ಎಲ್ಲರಿಗೂ ನೋಡಿರಬೇಕು, ಅವರಿಗೂ ಕೂಡ ನಮ್ಮ ಸಂಘಟನೆಯ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಸಂಘಟನೆಯ ಶೈಲಜಾ ಗೌರ್ಮನೆ, ಅಂಜನಾ ಭಟ್ ಹಾಗೂ ನಮ್ಮ CS ಹೆಗಡ್ರು ಅಂದರೆ ನಮ್ಮ ಯೋಗಮದ ಕಾರ್ಯದರ್ಶಿಯವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಬಂದಂತಹ ಎಲ್ಲ ಸಹೋದರ ಸಹೋದರಿಯರು, ಯಾಕೆಂದ್ರೆ ಮನೆ ಕೆಲಸ ಮುಗಿಸ್ಕೊಂಡು ಇಷ್ಟು ಬೇಗ ಒಂದು ಮಾರಾಟ ಮಾಡಬೇಕು, ಅತ್ಯಂತ ಖುಷಿಯಿಂದ ಹಬ್ಬದ ವಾತಾವರಣದಲ್ಲಿ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತ, ಸುಸ್ವಾಗತ. ದೀಪ ಬೆಳಗುವುದರ ಮೂಲಕ ಚಾಲನೆ ಮಾಡಬೇಕು ಅಂತ ಉದ್ಘಾಟಕರಾದ PR Satish ಅವರನ್ನ ಕೇಳಿಕೊಳ್ತಾ ಇದ್ದೇನೆ.
ವಿಡಿಯೋ ಮಾಡ್ತಾ ಇದ್ದ.
ಹರಿ ಓಂ, ಹರಿ ಓಂ.
ಇರು, ನಾನೇ ತಗೋ.
ಪಶುಪಶುಮಹಿಮಾವಹ ಜೀವಂ ಚ ದಿಶೋ ದಿಶ ರಾಜ್ಯಂ ಚ
ಒಂದು ಎಕ್ಸ್ಟ್ರಾ ಕೆಲಸ ಕೊಟ್ಟಿದ್ರು. ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ದೇಶೀಯ ತಳಿಗಳಿದ್ದಾವೆ, ಅವುಗಳ ರಕ್ಷಣೆ ಆಗಬೇಕು. ಜೊತೆಗೆ ಸಾಧ್ಯವಾದರೆ ನಿಮ್ಮ ಏನು ಫಾರ್ಮ್ಗಳಿದೆ ಅಲ್ಲಿ ಅದನ್ನು ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಅವ್ರು ಹೇಳಿದ ಬೆಳೆನಲ್ಲಿ ಡೇರೆನೂ ಒಂದಿತ್ತು. ಯಾಕಂದರೆ ಅವರು ಧಾರವಾಡದಿಂದ ಈ ಕಡೆ ಬರುವಾಗ ಮನೆ ಮುಂದೆಲ್ಲ ಸಾಕಷ್ಟು ಡೇರೆ ಗಿಡ ಹೂ ಬಿಟ್ಟಿದ್ದು ನೋಡ್ತಾ ಇದ್ದೆ, ಈಗ ಎಲ್ಲೂ ಕಾಣ್ತಾ ಇಲ್ಲ. ಹಾಗಾಗಿ ಎಲ್ಲೆಲ್ಲಿ ಆ ಗಿಡ ಇದ್ದಾವೆ ಬೇರೆ ಬೇರೆ.
ಡೇರೆ ಹೂವಿನ ತಳಿಗಳ ಬಗ್ಗೆ ಬೇರೆ ಬೇರೆ ಕಡೆ ಹೇಗೆ ಬೆಳೆಯುತ್ತೆ ಅಂತ ನಮಗೆ ವಿವರವಾಗಿ ತಿಳಿಸಿದಂತಹ ಶ್ರೀ RT Patil ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಎಲ್ಲರಿಗೂ ಗೊತ್ತುಂಟು, ನಮ್ಮ ವಿಶ್ವೇಶ್ವರ ಭಟ್ರು ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ.
ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಜಿಲ್ಲೆ ತೋಟಗಾರಿಕಾ ಉಪನಿರ್ದೇಶಕ ಸತೀಶ್ ಅವರೇ, ಡಾಕ್ಟರ್ ರೂಪಾ ಪಾಟೀಲ್ ಅವರೇ, ಈ ಒಂದು ಏನು ಯೋಗ ಮಂದಿರ ಇದೆ, ಇದಕ್ಕೂ ನಮ್ಮ ಸ್ವರ್ಣವಲ್ಲಿ ಮಹಾಸ್ವಾಮಿಗಳ ಒಂದು ಕಲ್ಪನೆ ಅದರ ಯೋಗ ಮಂದಿರ ಮಾಡಿರುವಂತಹದ್ದು. ಅದರ ಅಧ್ಯಕ್ಷರು ಎಸ್.ಎನ್. ಭಟ್ ಅವರೇ, ಅದರ CS Hegde ಅವರೇ, ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯದ RT Patil ಅವರೇ, ವೇದಿಕೆ ಮೇಲೆ ವೇದ ಹೆಗಡೆಯವರಲ್ಲ, ಅದು ವೇದಕ್ಕ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ವೇದಕ್ಕ ಅಂತ ಹೇಳಿದ್ರೆ ಎಲ್ಲರಿಗೂ ಅಕ್ಕ, ಎಲ್ಲ ಕಾರ್ಯಕ್ರಮಕ್ಕೂ ಅಕ್ಕ ಅವರು. ಹೀಗಾಗಿ ಯಾಕೆ ಅಂತ ಹೇಳಿದ್ರೆ ನಾವು ಏನು ಕಾರ್ಯಕ್ರಮ ಮಾಡದಿದ್ರು ಸಹಿತ ಅವ್ರ ಮನೆಗೆ ಒಂದ್ಸಲ ಭೇಟಿ ಕೊಟ್ಟೆ ಹೋಗ್ಬೇಕು. ಯಾಕಂದ್ರೆ ನಾವು ಯಾವ್ದಾದ್ರು ಹೊರಗಡೆಯಿಂದ ಬಂದರೂ ಸಹಿತ, ಯಾರೇ ನಮ್ಮ ಕಸ್ಟಮರ್ ಬಂದ್ರೆ, ದೊಡ್ಡ ದೊಡ್ಡ ಕಂಪನಿಗಳು ಬಂದ್ರೆ ಸಹಿತ ಒಂದ್ಸಲ ಅವ್ರ ಮನೆಗೆ ಕರ್ಕೊಂಡು ಹೋದ್ರೆ, ನಾನು ಸತ್ಯವನ್ನೇ ಹೇಳ್ಬೇಕು. ಯಾಕಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರ ಎದುರುಗಡೆ ಮತ್ತೇನು ಅವ್ರು ಯಾಕಂದ್ರೆ ನಮ್ದು ಕಮಿಷನ್ ಕೇಳೋದಿಲ್ಲ, ಈಗ ಧೈರ್ಯವಾಗಿ ಹೇಳ್ಬೋದು. ಅವ್ರು ಒಮ್ಮೆ ಅವ್ರ ಮನೆಗೆ ಕರ್ಕೊಂಡು ಹೋದ್ರೆ 1 ಕೋಟಿ ರೂಪಾಯಿ ನಮ್ದು ವ್ಯವಹಾರ ಜಾಸ್ತಿ ಆಗುತ್ತೆ. ಇದು ಸತ್ಯ ಇರುವಂತಹದ್ದು. ಇತ್ತೀಚೆಗೆ ನಾನು ಯಾಕೆಂದ್ರೆ ಮೊನ್ನೆ ಮೊನ್ನೆ ನಾನು ಬಿಗ್ ಬಾಸ್ಕೆಟ್ ಕಂಪನಿಯವ್ರು ಕರ್ಕೊಂಡು ಹೋಗಿದ್ದೆ. ಸುಮಾರು 18 ಕೋಟಿ ನಮ್ದು ವ್ಯವಹಾರ ಇತ್ತು. ಬಹುಶಃ ಈ ವರ್ಷ ನಮ್ಮದು ಅವರು ನೋಡಿ ಅವ್ರು ಹೇಳಿದ್ರು 22 ಕೋಟಿ ವ್ಯವಹಾರಕ್ಕೆ ಅವರು ಒಪ್ಪಂದ ಮಾಡಿ ಹೋದ್ರು. ಹೀಗಾಗಿ ಅವ್ರ ಮನೆ ತೋರಿಸಿದ್ರೆ ನಮ್ಮ ವ್ಯವಹಾರನೂ ಸಹಿತ ಜಾಸ್ತಿ ಆಗುತ್ತೆ ಅಂತ ಒಂದು ಸಂಘಟಕರು ಅವರಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಈ ಸಂಘಟನೆಯಲ್ಲಿ ಅಂಜನಾ ಭಟ್ರವರಿದ್ದಾರೆ, ಅದೇ ಶೈಲಜಾ ಬೋರ್ಮನಿಯವರಿದ್ದಾರೆ, ಅನೇಕರು ಸಂಘಟನೆಯಲ್ಲಿ ತೊಡ್ಕೊಂಡಿದ್ದಾರೆ. ಹೂವು ಅಂತ ಹೇಳಿದ್ರೆ ಒಂದು ಸಂಭ್ರಮ, ಒಂದು ಸಡಗರ. ಸಂಭ್ರಮ ಇದ್ದಲ್ಲಿ ಶಾಂತಿ ಇರ್ತದೆ, ನೆಮ್ಮದಿ ಇರ್ತದೆ, ಖುಷಿ ಇರ್ತದೆ. ಇಡೀ ಜಗತ್ತು ಇವತ್ತು ಹುಡುಕ್ತಾ ಇರುವಂತಹದ್ದು ವ್ಯವಹಾರಿಕತೆಯಿಂದ ನೆಮ್ಮದಿ ಶಾಂತಿಯನ್ನು ಹುಡುಕ್ತಾ ಇದೆ. ಆದ್ರೆ ಅದು ಇಲ್ಲಿ ಸಾಧ್ಯವಾಗಿದೆ. ಅದಕ್ಕೆ ಸಂಘಟನೆಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನೀವು ಎಲ್ಲಿ ಬೇಕಾದ್ರೂ ನೋಡಿ, ಎಲ್ಲವೂ ಸಹಿತ ಇವತ್ತು ಹೋಗ್ತಾ ಇರುವಂತ ಜಗತ್ತಿನಲ್ಲಿ ಎಲ್ಲರೂ ಸಹಿತ, ಎಲ್ಲ ರಾಷ್ಟ್ರಗಳು ಸಹಿತ ಯೋಚನೆ ಮಾಡ್ತಾ ಇರುವಂತಹದ್ದು ಎಲ್ಲಿ ನೆಮ್ಮದಿ ಸಿಗುತ್ತೆ, ಎಲ್ಲಿ ಖುಷಿ ಸಿಗುತ್ತೆ. ಆಧ್ಯಾತ್ಮಿಕ ಕಲೆ ಇವತ್ತು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇರುವಂತಹದ್ದು. ಇವತ್ತು ಈ ಒಂದು ಸಂಭ್ರಮ ಸಡಗರ ಇವತ್ತು ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ವ್ಯವಹಾರಿಕತೆ ಇಲ್ಲ. ಅವ್ರು ಹೇಳಿದಾಗ ಸತೀಶ್ ಅವರೆಲ್ಲಿ ಎಲ್ಲೂ ಸಹಿತ ಲಾಭದ ಇದು ಇಲ್ಲ. ಬೇಕಾಗಿರುವಂತ ಒಂದು ಸಂಭ್ರಮ ಸಡಗರದಿಂದ ಎಲ್ಲರೂ ಸಹಿತ ಹೂವನ್ನ ತರಬೇಕು, ಮಾರಾಟ ಮಾಡಬೇಕು, ಅದನ್ನ ಮಾರಾಟಕ್ಕಿಂತ ಹೆಚ್ಚು ನಾವು ಅದನ್ನು ತೋರಿಸ್ಬೇಕು, ಒಂದು ಸಂಭ್ರಮ ಪಡಬೇಕು ಅಂತೇಳಿ. ನಿಜಕ್ಕೂ ತುಂಬಾ ಸಂತೋಷದ ವಿಚಾರ. ಸುಮಾರು 13 ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ಅದನ್ನ ಆಮಂತ್ರಣ ಪತ್ರಿಕೆಯಲ್ಲಿ ತೋರಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಎಷ್ಟು ವರ್ಷ ನಡೀತಾ ಇದೆ ಹೇಳುವಂತಹದ್ದು ಸಹಿತ ಗೊತ್ತಾಗುತ್ತೆ. ನಿರಂತರವಾದ ಈ ಥರ 13 ವರ್ಷಗಳ ಸಂಘಟನೆ ಮಾಡ್ತಾ ಇರುವಂತಹದ್ದು ಸುಲಭದ ಕೆಲಸ ಅಲ್ಲ. ಬಹಳ ಒಂದು ಆರ್ಗನೈಸ್ ಮಾಡಬೇಕು, ಈ ಥರ ಸಂಘಟನೆ ಮಾಡಬೇಕು ಅಂತ ಹೇಳಿದ್ರೆ ಸುಲಭದ ಕೆಲಸ ಅಲ್ಲ, ನಮ್ಗೆ ಗೊತ್ತಿರುವಂತಹದ್ದು. ಅದನ್ನು ಮಾಡ್ತಾ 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 ಇದ್ದಾರೆ. ತುಂಬಾ ಸಂತೋಷ ವಿಚಾರ. ನಾವು ಕದಂಬದ ಮೂಲಕ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ವಿಶೇಷವಾಗಿ ನಾವು ಯಾಕಂದ್ರೆ ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ಸೇರೋದ್ರಿಂದ ಒಂದು ಗೃಹ ಉತ್ಪನ್ನಗಳ ಬಗ್ಗೆ ನಮ್ಮ ಪ್ರಾರಂಭ ದಿನಗಳಲ್ಲೂ ಸಹಿತ ಯೋಚನೆ ಮಾಡಿ ಮಾಡಿರುವಂತಹದ್ದು. ನಮ್ಮಲ್ಲಿ ಸಾಕಷ್ಟು ಉತ್ಪನ್ನಗಳಿದೆ. ನಮ್ಮ ಬಾಳೆಕಾಯಿ ಇದೆಯೋ, ಹಲಸಿದೆ, ಅಥವಾ ನಮ್ಮ ಕೋಕಮ್ ಇರ್ಬೋದು, ಉಪ್ಪಾಗೆ ಇದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವನಿತಾ ಹೆಗಡೆ ಬಗ್ಗೆ ನಾವು ಒಂದು ಸ್ವಲ್ಪ ಹೇಳಬೇಕು. ಯಾಕೆಂದ್ರೆ ನಾವು ಮೊನ್ನೆ ಮೊನ್ನೆ ಅವ್ರ ಮನೆಗೆ ಹೋದಾಗ ಅಂಗಳದಲ್ಲಿ 600 ಗಿಡಗಳಿದೆ. 600 ಗಿಡಗಳಲ್ಲಿ ನೀವು ಅಂದ್ಕೊಂಡಂಗೆ ಇಲ್ಲಿ ಎದುರುಗಡೆ ಇರುವಂತ ಚಿಕ್ಕ ಪಾಟ್ ಅಲ್ಲ, ದೊಡ್ಡ ಚೀಲದಲ್ಲಿ ಮಣ್ಣು ತುಂಬೋದು, ಗೊಬ್ಬರ ತುಂಬೋದು, ಅದಕ್ಕೆ ಕೋಲು ಎಲ್ಲದನ್ನೂ ಅವರೇ ಮಾಡ್ತಾರೆ. ಆಳು ತಗೊಂಡ್ ಮಾಡಲ್ಲ. ಇದು ಒಂದು ದೊಡ್ಡ ವಿಷಯ.
ಜೊತೆಯಲ್ಲಿ ಅಡುಗೆ ಕೆಲಸ ಕೊಡ್ತಾರೆ.
ಜೊತೆಯಲ್ಲಿ ಎಲ್ಲಿ ಅಡಿಗೆ ಕರೆದ್ರೆ, ಕ್ಯಾಟ್ರಿಂಗಿಗೆ ಕರೆದ್ರೆ ಅವರು ಮನೇಲಿ ಕಡಿಮೆ ಇದೆ ಅಂತಲ್ಲ, ಸ್ವಾಭಿಮಾನಿ ಅಂತ ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ ಇಷ್ಟು ಕೆಲಸ ಮಾಡ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ನಾವು ಒಂದು ಸೆಲ್ಯೂಟ್ ಹೊಡೆಯೋದೆಯ. ಜೊತೆಯಲ್ಲಿ ಅವರಿಗೆ ಇನ್ನು ಮುಂದೆ ಕೂಡ ಹೀಗೆ ಮಾಡುವಂತ ಶಕ್ತಿ, ಆರೋಗ್ಯ ಮಾರಿಕಾಂಬೆ ಕೊಡ್ಲಿ ಅಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಂಡು ಚಿಕ್ಕ ಒಂದು ಗೌರವವನ್ನ ಇವತ್ತು ಈ ಸಂದರ್ಭದಲ್ಲಿ ತಾವು ಎಲ್ಲ ಮಾಡ್ತಾ ಇದ್ದೀರಿ, ಯಾರು ಏನು ಕಡಿಮೆ ಇಲ್ಲ. ಜೊತೆಯಲ್ಲಿ ಇವ್ರನ್ನ ಒಂದ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಂತ ತಾವು ಕೂಡ ಇಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ, ಯಾರು ಇಲ್ಲಿ ಕಡಿಮೆ ಅಲ್ಲ.
ಮತ್ತೆ ಮನೆ ಹೋದವರಿಗೆ ಯಾರಿಗೂ ದುಡ್ಡು ತಗೊಳ್ಳಲ್ಲ, ಬೇಕಷ್ಟು ಗಿಡ ಕೊಡ್ತಾರೆ.
ಮರಿಗಳನ್ನ ಮನೆಗೆ ಹೋದ್ರೆ ತುಂಬಾ ಕೊಡ್ತಾರೆ ಅವರೇ.
ಇವಾಗ ಎಲ್ಲರೂ ಒಂದ್ಸಲ ಹೋಗಿ.